Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನು ಯಾವತ್ತೂ ನಡೀಬೇಕಾಗಿತ್ತು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಜನತಾದಳದ ವತಿಯಿಂದ ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ.
ಏನು ಜಗದೀಶ್ ಅವರು ಆ ಒಂದು ಭಾಗದಲ್ಲಿ congress ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರು. ಅವತ್ತಿಂದನೂ ಸಹ ಅವರು ಪಕ್ಷದ ಸಂಘಟನೆಯನ್ನು ತೊಡಗಿಸ್ಕೊಂಡಿದ್ದಾರೆ.
ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ತಾಲೂಕಿನ ಹೆಚ್ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು, ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಅಲ್ಲಿ ಜನತಾದಳ ಮತ್ತು congress ಎರಡೂ ಪಕ್ಷಗಳು ತಮ್ಮ ಉಮೇದುವಾರಿಕೆಗಳನ್ನು ಸಲ್ಲಿಸಿ ನಿನ್ನೆ ಚುನಾವಣೆ ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ಜನತಾದಳದ ಒಂಬತ್ತು ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಇನ್ನು ಎರಡು ಸ್ಥಾನಗಳಿಗೂ ಕೂಡ ಸಮಾನವಾಗಿ ಮತಗಳು ಬಂದಿದ್ದರಿಂದ ಲಾಟ್ರಿ ಮುಖಾಂತರ ಅವರ ಒಂದು ಪಾಲಾಗಿದೆ. ಈ ಒಂದು ಜನತಾದಳದ ಜಯಭೇರಿಗೆ ಕಾರಣರಾದಂಥ ಹೆಚ್ಗೊಲ್ಲಹಳ್ಳಿಯ ಎಲ್ಲ ಜನತಾದಳದ ಕಾರ್ಯಕರ್ತರು ಹಾಗೂ ಹೆಚ್ಗೊಲ್ಲಹಳ್ಳಿ ಗ್ರಾಮಸ್ಥರಿಗೂ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಜನತಾದಳದ ವತಿಯಿಂದ ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮವಾದಂಥ ಅಧ್ಯಕ್ಷರನ್ನು ಮಾಡಿಕೊಂಡು ಈಗಾಗಲೇ ಭಾಳ ಉತ್ತಮವಾಗಿ ಹೆಚ್ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ತಾಲೂಕಿನ ಪ್ರಥಮ ನಿರ್ದೇಶಕರಾಗಿ ಶ್ರೀ ಹನುಮಪ್ಪನವರು ಹೆಚ್ಗೊಲ್ಲಹಳ್ಳಿಯವರೇ, ಹನುಮಪ್ಪ ಅವರು ಕೂಡ ಹೆಚ್ಗೊಲ್ಲಹಳ್ಳಿಯವರೇ. ಅವರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ಈಗ ಆ ಒಂದು ಸಹಕಾರ ಸಂಘ ಭಾಳ ಅತ್ಯುತ್ತಮವಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ. ಆ ಅಭಿವೃದ್ಧಿ ಹೊಂದೋದಕ್ಕೆ ನಮ್ಮ ಒಂದು ಸಹಕಾರ ಪೂರ್ಣವಾಗಿ ಇರುತ್ತೆ ಅಂತ ಹೇಳ್ತಾ, ನಿರ್ದೇಶಕರಾಗಿ ಶ್ರೀ ಜಗದೀಶ್ರವರು ಆಯ್ಕೆಯಾಗಿದ್ದಾರೆ. ಹಾಗೆ ಕೆ ಎನ್ ಶ್ರೀನಿವಾಸ್ ಅವರು, ಪಿ ಎನ್ ಚಂದ್ರಪ್ಪ ಅವರು, ಜಿ ಎಂ ಶ್ರೀನಿವಾಸ್ ಅವರು, ಮತ್ತು ಗಾರಡಿ ಶ್ರೀನಿವಾಸ್ ಅವರು, ಸವಿತಾ ಚಂದ್ರಶೇಖರ್ ಅವರು, ಜಿ ಎಂ ಮುನಿವೆಂಕಟಪ್ಪರವರು, ರತ್ನಮ್ಮರವರು, ಬಿ ಆರ್ ವೆಂಕಟಾಚಲಪತಿಯವರು ಈ ಒಂದು ಚುನಾವಣೆಯಲ್ಲಿ ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸಿದ್ದಾರೆ. ಇವರ ಗೆಲುವಿಗೆ ನಮ್ಮ ಮುಖಂಡರಾದಂಥ ಶ್ರೀ ಸೋಮಶೇಖರ್ ಗೌಡರು, ಜಿ ವಿ ಮಂಜುನಾಥ್ ಅವರು, ಶಿವಣ್ಣ ಅವರು, ಶ್ರೀನಾಥ್ ಅವರು, ನಟರಾಜ್ ಅವರು, ಬೈಚಪ್ಪ ಅವರು, ಮತ್ತು ಇದು ನಯಾಜ್ ಅವರು, ಶ್ರೀ
ಏನಾಯ್ತು?
ಶ್ರೀಕಂಠ ಅವರು, ಇವರೆಲ್ಲರೂ ಕೂಡ ಶ್ರಮಿಸಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಿನ್ನೆ ನಡೆದಿರ್ತಕ್ಕಂಥ ಎಚ್ ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನು ಯಾವತ್ತೂ ನಡೀಬೇಕಾಗಿದ್ದಿತ್ತು. ಅಲ್ಲಿಯ ಒಂದು ಮತದಾರ ಪಟ್ಟಿನಲ್ಲಿ ಗೊಂದಲಗಳು ಇದೆ ಅಂತ ಹೇಳ್ಬಿಟ್ಟು ಎ ಆರ್ ಮಟ್ಟದಕ್ಕೆಲ್ಲ ಇದಾಗಿ ಅಲ್ಲೆಲ್ಲ ತನಿಖೆಯಾಗಿ ಕೊನೆಯ ಹಂತದಲ್ಲಿ ಮತ್ತೆ ಚುನಾವಣೆ ಮುಂದೂಡಿಕೆಯಾಗಿ ಆದ ಕಾರಣಗಳಿಂದ ಇದು ತಡೆಯಾಗಿತ್ತು. ಏನು ಜಗದೀಶ್ ಅವರು ಆ ಒಂದು ಭಾಗದಲ್ಲಿ congress ತೊರೆದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದರು. ಅವತ್ತಿಂದನೂ ಸಹ ಅವರು ಪಕ್ಷದ ಸಂಘಟನೆಯನ್ನು ತೊಡಗಿಸ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇರ್ತಕ್ಕಂಥ ನಮ್ಮ ಪಕ್ಷದಲ್ಲಿದ್ದಂಥ ಮುಖಂಡರು ಮತ್ತು ಅಲ್ಲಿ ಬಂದಿರತಕ್ಕಂಥವ್ರು ಇವರೆಲ್ಲನೂ ನಾನು ಚುನಾವಣೆ ಸಂದರ್ಭ ಕೇಳ್ತಾ ಯಾವ ರೀತಿ ಇದೆ ಅಂತಂದರೆ ಅವ್ರು ಏನು ಗುಟ್ಟು ಬಿಡ್ಕೊಡೋದು, ಯಾವಾಗಲೇ ಕೇಳಿದ್ರೂ ನಾವು ಹಿನ್ನಡೆ ಇರೋ ರೀತಿಯೇ ನಮಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಆದರೆ ಚುನಾವಣೆ ಫಲಿತಾಂಶ ಬಂದಾಗ ಯಾವುದೇ ವಿಧ ಹೋದ ಒಂದು ವಿಧಾನಸಭೆ ಚುನಾವಣೆ ಆಗ್ಬೋದು, ಲೋಕಸಭಾ ಚುನಾವಣೆಯಲ್ಲಿ ಆಗ್ಬೋದು, ಆವಾಗ ಕೇಳಿದಾಗ್ಲೂ ಅವರು ನಮಗೆ ಮಾಹಿತಿ ಏನು ಕೊಡ್ತಾರೆ ಅಂತಂದರೆ ನಾವು ಅಲ್ಲಿ ಹಿಂದೆ ಇದ್ದೀವಿ ಅನ್ನೋ ರೀತಿಯಲ್ಲೇ ಮಾಹಿತಿ ಕೊಡ್ತಾರೆ. ಚುನಾವಣೆ ಫಲಿತಾಂಶ ಬಂದಮೇಲೆ ಅದು ಭಾಳ ಎಲ್ರಿಗೂ ಆನಂದ ಆಗೋ ರೀತಿ ತೊಗೊಂಬರ್ತಾರೆ. ಅವರ ಒಂದು ಜಗದೀಶು ಮತ್ತು ಶ್ರೀನಾಥು ಮತ್ತು ಎಲ್ಲ ತಂಡ ಏನಿದೆ ಎಲ್ಲರೂ ಅವರಿಗೆ ಮತ್ತು ನೂತನವಾಗಿ ಏನು ಆಯ್ಕೆ ಆಗಿದ್ದಾರೆ ಎಲ್ಲ ನಿರ್ದೇಶಕರಿಗೂ ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ನಾವು ಮೊದಲನೇದಾಗಿ ಪಕ್ಷದ ವತಿಯಿಂದ ಅವರೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಯಾಕೆಂತಂದರೆ ಮೊದಲಿನಿಂದನೂ ಅಲ್ಲಿ ಇರ್ತಕ್ಕಂಥ ಎಚ್ ಗೊಲ್ಲಹಳ್ಳಿ ಮತ್ತು ದುಗ್ಗಸಂದ್ರ ಹೋಬಳಿ ಏನಿದೆ ಅಂತಂದರೆ ಜನತಾ ಪರಿವಾರದ ಅಲ್ಲಿ ಒಂದು ಇದ್ದಂಥ ಒಂದು ಗ್ರಾಮಗಳು ಇವತ್ತು ಅದನ್ನು ಅದೇ ರೀತಿಯಲ್ಲಿ ಉಳಿಸ್ಕೊಂಬರೋದಕ್ಕೆ ಎಲ್ಲರೂ ಏನು ಶ್ರಮ ಹಾಕಿದ್ದಾರೆ, ಅದಕ್ಕೆ ನಿಜವಾಗ್ಲೂ ನಾವೆಲ್ಲರ ಧನ್ಯವಾದಗಳು ತಿಳಿಸ್ತಾ, ಅದ್ರ ಜೊತೆಗೆ ಇವತ್ತು ಏನು ನೂತನ ಆಡಳಿತ ಮಂಡಳಿ ನಮ್ಮ ನಾಗರಾಜಣ್ಣವರ ನೇತೃತ್ವದಲ್ಲಿ ಮತ್ತು ಶಾಸಕರ ಒಂದು ಸಹಕಾರದಿಂದ ಏನು ನೀವೆಲ್ಲ ಜೈಬೇರಿಗಳಾಗಿ ಬಂದಿದ್ದೀರಿ. ಒಳ್ಳೆಯ ಇವತ್ತು ನಾಗರಾಜಣ್ಣವ್ರು ಹೇಳ್ದಂಗೆ ಪ್ರಥಮ ನಮ್ಮ ತಾಲೂಕಿಗೆ ಪ್ರಥಮ ನಿರ್ದೇಶಕರು ನೀವು ಆ ಒಂದು ಎಚ್ ಗೊಲ್ಲಹಳ್ಳಿಯಿಂದನೇ ಆಯ್ಕೆಯಾಗಿರ್ತಕ್ಕಂಥವ್ರು. ಅದಾದಮೇಲೆ ಮತ್ತು ಮಣ್ಕಲ್ ವೆಂಕಟೇಶಣ್ಣವರು, ನಾಗರಾಜಣ್ಣವರು, ಇತರೆ ಬೇರೆಯವರೆಲ್ಲರೂ ಆಗಿದ್ದು, ಆದ್ದರಿಂದ ಅಂಥ ಒಂದು ಸೊಸೈಟಿನ ಇವತ್ತು ನೀವು ಮಾದರಿಯಾಗಿ ಆಗೋದಕ್ಕೆ ಎಲ್ಲ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಗೆಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು.
ಹೆಚ್ಗೊಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು, ಶ್ಯಾಮೇಗೌಡರು ಬಿಸ್ನಲ್ಲಿ ತ್ಯಾಸಿ ಜಗದೀಶು, ಮಂಜುನಾಥ್ ನಾವು ಎಲ್ಲ ಜವಾಬ್ದಾರಿಯಿಂದ ಏನಾದರೂ ಮಾಡಿ ಗೆಲ್ಕೊಂಡೇ ಬರಬೇಕು ಅನ್ನೋ ಉದ್ದೇಶದಿಂದ ಜನ ವಿಶ್ವಾಸ ಇಟ್ಕೊಂಡು ನಮ್ಮ ಮೇಲೆ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆಗುವಂಥ ನಮ್ಮ ಅಧ್ಯಕ್ಷರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅವರಲ್ಲಿ ಮನವರಿಕೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿನ ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ನಮ್ಮ ನಾಗರಾಜಣ್ಣವರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಹೆಚ್ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ನಮ್ಮ jds ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ತಾಲೂಕಿನ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣ ಅವರು, ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬಿ ವಿ ಸಾಮೇಗೌಡರು, ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣವರು ಎಲ್ಲರೂ ಸೇರಿ ನಮಗೆ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಮ್ಗೆ ಸಹಕಾರ ಕೊಟ್ಟು, ಏನು ನೀವು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು ಅಂತೇಳಿ ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರೋ ಅದರ ಪ್ರಕಾರವಾಗಿ ಹೆಚ್ಗೊಲ್ಲಹಳ್ಳಿ ಗ್ರಾಮದ ಎಲ್ಲ ನಮ್ಮ ಮುಖಂಡರು, ನಮ್ಮ ಸೋಮಶೇಖರ್ ಗೌಡ್ರಾಗ್ಬೋದು, ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ ಜಿ ವಿ ಮಂಜುನಾಥ್ ಆಗ್ಬೋದು, ನಮ್ಮ ಜಿ ವಿ ಚಂದ್ರಪ್ಪ ಆಗ್ಬೋದು, ಪಿ ಎಚ್ ಚಂದ್ರಪ್ಪ ಆಗ್ಬೋದು, ಶ್ರೀನಾಥ್ ಆಗ್ಬೋದು, ಇನ್ನೂ ಊರಿನಲ್ಲೇ ಉಳ್ಕೊಂಡಿದ್ದಾರೆ ಕೆಲವರು, ಬರೋಕ್ಕಾಗಲಿಲ್ಲ. ಅವರೆಲ್ಲ ನಾಯಕರ ಸಮ್ಮುಖದಲ್ಲೂ ಕೂಡ ಇವತ್ತು ಹೆಚ್ಗೊಲ್ಲಹಳ್ಳಿ ಡೈರಿ ಚುನಾವಣೆಯಲ್ಲಿ ನಮ್ಮ ಪಕ್ಷ ಇವತ್ತು ಜೈಬೇರಿ ಬಾರ್ಸೋಕ್ಕೆ ಇವೆಲ್ಲ ಕಾರಣಕರ್ತರು, ಇವರೆಲ್ಲ ಕಾರಣಕರ್ತರಾಗಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬ ನಮ್ಮ ಏನು ಚುನಾವಣೆಗೆ ನಿಂತಿರ್ತಕ್ಕಂಥ ನಮ್ಮ ನಿರ್ದೇಶಕರು ಇವತ್ತೇನು ಗೆದ್ದು ಬಂದಿದ್ದಾರೋ, ನಮ್ಮ ದುರಾದೃಷ್ಟ ಏನು ಅಂದರೆ ಇಬ್ಬರು ಲಾಟ್ರಿಯಲ್ಲಿ ಹೋಗಿರ್ತಕ್ಕಂಥ ಲಾಟ್ರಿಯಲ್ಲಿ ಪಾಪ ಪರಾಭವಗೊಂಡಿರ್ತಕ್ಕಂಥ ನಿರ್ದೇಶಕರು ಕೂಡ ನಾನು ಅಭಿನಂದನೆ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ. ನಮ್ಮ ಏನು ಇವತ್ತು ಗೆದ್ದಿದ್ದೀವೋ ನಿಂತಿದ್ದೀವೋ ಅಂತ ಅವರೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ಪಕ್ಷ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಗೌರವ ತಂದು ಕೊಟ್ಟಿದ್ದಾರೆ ನಮ್ಮ ಹೆಚ್ಗೊಲ್ಲಳ್ಳಿ ಹೆಚ್ಗೊಲ್ಲಳ್ಳಿ ಗ್ರಾಮದಲ್ಲಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರನ್ನ ಮುಂದಿನ ದಿನಗಳವರ ಅಧ್ಯಕ್ಷರು ಆಗ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನೂರಿಗೆ ನೂರು ನಮಗೆ ಒಂದು ಕ್ಲಿಯರೆನ್ಸ್ ಇದೆ, ಅವ್ರು ಆಗ್ತಾರೆ. ಅವರ ಸಮ್ಮುಖದಲ್ಲಿ ನಮ್ಮ ಹೆಚ್ಗೊಲ್ಲಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇನ್ನೂ ಉನ್ನತೀಕರಣ ಮಾಡಿಕೊಂಡು ಎಲ್ಲ ನಮ್ಮ ರೈತಾಪಿ ವರ್ಗದವ್ರಿಗೂ ಒಳ್ಳೆಯ ಒಂದು ಶುಭ ದಿನಗಳು ಬರಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ದುಡಿದಿರ್ತಕ್ಕಂಥ ನಮ್ಮ ಎಲ್ರಿಗೂ ಹೆಚ್ಗೊಲ್ಲಳ್ಳಿ ಗ್ರಾಮಸ್ಥರಿಗೂ ಮತ್ತು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ನಮ್ಮ ಹಾಲಾಗ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರು ಕೂಡ ಇವತ್ತು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿನ ಏನು ಈ ಒಂದು ಎಚ್ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಏನು ಡೈರಿ ಚುನಾವಣೆ ನಡೀತು, ಅದರ ಪ್ರಯುಕ್ತ ಜಯಶೀಲ ಜಯಶೀಲರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರುಗಳಿಗೆಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ಗೆಲ್ಲಿಸಲು ಶ್ರಮ ತೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಆಗ ಊರಿನ ಗ್ರಾಮಸ್ಥರು, ನಮ್ಮ ಮುಖಂಡರು ಸುಮಾರು ಜನ ಇದ್ದಾರೆ. ಅನಿಸ ಮಾಡಬೇಡಿ, ಭಾವಿಸಬೇಡಿ, ಯಾಕಂದರೆ ಎಲ್ಲ ಹೆಸರು ಹೇಳಲಿಕ್ಕೆ ಆಗೋಲ್ಲ. ಬಹುಶಃ ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಎಲ್ಲರೂ ಸಹ ತುಂಬ ಶ್ರಮಪಟ್ಟು ಈ ಒಂದು ಚುನಾವಣೆ, ಯಾಕಂದರೆ ನೆಕ್ ಟು ನೆಕ್ ಇರ್ತಕ್ಕಂಥ ಒಂದು ಚುನಾವಣೆ, ಆ ಚುನಾವಣೆಯನ್ನು ಗೆಲ್ಲಿಸಲಿಕ್ಕೆ ಎಲ್ಲರೂ ಸಹಕಾರ, ಒಂದೊಂದು ಓಟೂ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಶಕ್ತಿ ಮೀರಿ ಕೆಲಸ ಮಾಡಿ ಈ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ. ಮುಖ್ಯವಾಗಿ ನಮಗೆ ಅಲ್ಲಿ ಗೆದ್ದಿರೋದೊಂದು, ಮುಖ್ಯವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಏನು ಒಂದು ಚುನಾವಣೆ ಬರುತ್ತೆ, ನಮ್ಮ ಕಣೆ ನಾಗರಾಜನ್ ಅವರೊಂದು ಚುನಾವಣೆ, ಆ ಚುನಾವಣೆ ಸಹ ಅದೇ ಅಷ್ಟೇ ಇಂಪಾರ್ಟೆಂಟು. ಅದಕ್ಕೆ ಒಂದು ಒಂದು ಓಟು ಹೆಚ್ಚಿಗೆ ಈಗ ಬಂತು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಆಹ್ವಾನ ಮಾಡಿ ಈ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಒಂದು ದಿವಸ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ನಮ್ಮ ನಿರ್ದೇಶಕರಾಗಿದ್ದಾರೆ. ತುಂಬ ನೆಕ್ ಟು ನೆಕ್ ಇತ್ತು, ತುಂಬ ಕಷ್ಟ ಇತ್ತು. ನಮಗೆ ಮಾರ್ಗದರ್ಶಕಗಳಾಗಿ ನಮ್ಮ ಸಾಮಣ್ಣ ಅವರಾಗಿರ್ಬೋದು, ನಮ್ಮ ನಾಗರಾಜಣ್ಣ ಅವರಾಗಿರ್ಬೋದು, ನಮ್ಮ ರಗಣ್ಣ ಅವರಾಗಿರ್ಬೋದು, ತುಂಬ ನಮಗೂ ಶ್ರಮವಹಿಸಿ ಈ ದಿನ ನಮ್ಮನ್ನು ಈ ಸ್ಥಾನಕ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ಕೃತಜ್ಞತೆ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮೂರ ಗ್ರಾಮಸ್ಥರು ಕೂಡ ತುಂಬ ನಮ್ಮ ಮೇಲೆ ಒಲವು ವಿಶ್ವಾಸ ಇಟ್ಕೊಂಡು ಎಲ್ಲ ರೀತಿಯಲ್ಲೂ ವೋಟ್ ಮಾಡಿ ನಮ್ಮನ್ನು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.